ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ, ನಿಮಗೆ ಗೊತ್ತಿರ್ಬೋದು ಈ sukanya samriddhi yojana ಅಂತಂದರೆ ಏನು ಅಂತ. ಸೊ ನಿಮಗೆ ಆಲ್ರೆಡಿ ಗೊತ್ತಿರುತ್ತಂತ ಅಂದ್ಕೊಳ್ತೀನಿ. ಸೊ ಇದರಲ್ಲಿ ಕೆಲವೊಂದು ಬದಲಾವಣೆಗಳನ್ನ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆ ನಾನು ಇವಾಗ ಸಂಪೂರ್ಣವಾದ ಒಂದು ಮಾಹಿತಿನ ಕೊಡ್ತೀನಿ. ಅದಕ್ಕೂ ಫಸ್ಟು ನನ್ನ ಚಾನಲ್ಗೆ ಯಾರನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಒಂದು ಚಾನಲಲ್ಲಿ ಯಾವಾಗಲೂ ಕೂಡ ಈ ಒಂದು ರೈತರಿಗೆ ಸಂಬಂಧಪಟ್ಟಂಥ ಒಂದು ಮಾಹಿತಿಗಳಾಗಿರ್ಬೋದು, ಅದೇ ರೀತಿಯಾಗಿ ಈ ಒಂದು ಯೋಜನೆಗಳಾಗಿರ್ಬೋದು, ಅದೇ ರೀತಿಯಾಗಿ ಒಂದು ದಾಖಲಾತಿಗಳ ಬಗ್ಗೆ ಯಾವಾಗಲೂ ಕೂಡ ವೀಡಿಯೋನ ಮಾಡ್ತಾ ಇರ್ತೀವಿ. ಸೊ ದಯವಿಟ್ಟು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆಯೇ ಸಪೋರ್ಟ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಸ್ನೇಹಿತರೆ, ಈ ಒಂದು ಸುಕನ್ಯಾ ಸಮೃದ್ಧಿ ಯೋಜನೆಗೆ ಬರೋದಾದರೆ, ಸೊ ನೀವು ಇವಾಗ ಒಂದು ಹೆಣ್ಣು ಮಗು ಜನನ ಆದರೆ ಆ ಒಂದು ಹೆಣ್ಣು ಮಗುವಿಗೆ 10 ವರ್ಷದ ಒಳಗಡೆ ಈ ಒಂದು ಸುಕನ್ಯಾ ಸಮೃದ್ಧಿ ಯೋಜನೆನ ನೀವು ಒಂದು ಅಕೌಂಟ್ನ ಮಾಡಿಸ್ಬೇಕಾಗುತ್ತೆ. ಸೊ ಈ ಒಂದು ಅಕೌಂಟ್ನ ನೀವು ಪೋಸ್ಟ್ ಆಫೀಸಲ್ಲಿ ಮಾಡಿಸ್ಬೋದು, ಹಾಗೆ ಕೆಲವು ಬ್ಯಾಂಕ್ಗಳೇನಿದೆ ಅಲ್ಲಿ ಮಾಡಿಸ್ಬೋದು. ಅಂದರೆ ಇವಾಗ SBI bank ಆಗಿರ್ಬೋದು, HDFC bank ಆಗಿರ್ಬೋದು, ICICI bank ಆಗಿರ್ಬೋದು, ಬ್ಯಾಂಕ್ ಆಫ್ ಬರೋಡಾ ಆಗಿರ್ಬೋದು, ಇದರಲ್ಲೆಲ್ಲದರಲ್ಲೂ ಕೂಡ ಮಾಡಿಕೊಡ್ತಾರೆ. ಆದರೆ ಒಂದು ಮಗುವಿಗೆ ಒಂದೇ ಅಕೌಂಟ್ನ ಮಾಡೋದಕ್ಕಾಗೋದು. ಸೊ ಏನಾದರೂ ಅವಳಿ ಜವಳಿ ಮಕ್ಕಳೇನಾದರೂ ಆದರೆ ಎರಡು ಮಕ್ಕಳಿಗೂ ಕೂಡ ಒಂದೊಂದು ಅಕೌಂಟ್ನ ಮಾಡಿಸ್ಬೋದು. ಈ ಒಂದೊಂದು ಅಕೌಂಟ್ನ ಮಾಡಿಸಿ ಜೊತೆಗೆ ನೀವು ತಿಂಗಳ ತಿಂಗಳ ಅಮೌಂಟ್ನ ಇಂತಿಷ್ಟು ಅಂತ ಹಾಕ್ಕೊಂಡು ಹೋಗಬೇಕಾಗುತ್ತೆ. ಅಂದರೆ ಕನಿಷ್ಠವಾಗಿ 1,000 ರೂಪಾಯಿನ ನೀವು ಹಾಕಬೇಕಾಗುತ್ತೆ. ಗರಿಷ್ಠ 1.5 ಲಕ್ಷದವರೆಗೆ ಹಾಕ್ಬೋದು ಸ್ನೇಹಿತರೆ. ಅದೇ ರೀತಿಯಾಗಿ ನೀವು ಹಾಕಿದಂಥ ಒಂದು ಹಣಕ್ಕೆ ಇಂತಿಷ್ಟು ಅಂತ ಬಡ್ಡಿನೂ ಕೂಡ ಸಿಗುತ್ತೆ. ಆ ಬಡ್ಡಿ ಎಷ್ಟಂತಂದರೆ ಇಲ್ಲಿವರೆಗೂ ಕೂಡ 7.6% ಇತ್ತು. ಸೊ ಇವಾಗ 2023 2024ರಲ್ಲಿ ಚೇಂಜ್ ಆಗಿ 8.2% ಆಗಿದೆ. ಅಂದರೆ 8.2% ತನಕ ನಿಮಗೆ ಬಡ್ಡಿನ ಕೊಡ್ತಾ ಇದ್ದಾರೆ. ಈ ಒಂದು ಸುಕನ್ಯಾ ಸಮೃದ್ಧಿ ಯೋಜನೆಯಿಂದ ತುಂಬಾ ಉಪಯೋಗ ಇದೆ. ಈ ಮಗುವಿನ ಒಂದು ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಅದೇ ರೀತಿಯಾಗಿ ಮದುವೆ ಮಾಡ್ತೀನಿ ಅಂದರೆ ಮದುವೆ ಖರ್ಚಿಗಾಗಿರ್ಬೋದು, ಎಲ್ಲದಕ್ಕೂ ಕೂಡ ಈ ಒಂದು ಹಣನ ಉಪಯೋಗಿಸ್ಕೋಬೋದಾಗುತ್ತೆ. ಆದರೆ ಈ ಒಂದು ಹಣನ 18 ಒಂದು ಮಗುವಿಗೆ 18 ವರ್ಷ ಆಗುವವರೆಗೆ ತೆಗೆಯುವಾಗಿಲ್ಲ. ಆ ಮಗುವಿಗೆ 18 ವರ್ಷ ಆದ ನಂತರದಲ್ಲಿ ನೀವು 50% ಅಮೌಂಟ್ನ ತಗೋಬೋದು. ಅದೇ ರೀತಿಯಾಗಿ 21 ವರ್ಷಗಳಾದ ನಂತರದಲ್ಲಿ ಪೂರ್ತಿ ಅಮೌಂಟ್ನ ತಗೋಬೋದು. ಅದೇ ರೀತಿಯಾಗಿ ಈ ಒಂದು ಹೆಣ್ಣು ಮಗು ಏನಾದರೂ 18 ವರ್ಷ ಆದ ನಂತರದಲ್ಲಿ ಮದುವೆ ಆಗಿ ಏನಾದರೂ ಹೋಯ್ತೀನಿ ಅಂತಂದರೆ, ಸೊ ಅವಾಗ ಸಂಪೂರ್ಣವಾದ ಒಂದು ಪೂರ್ತಿ ಹಣನ ತಗೊಳ್ಬೋದು. ಸೊ ಈ ರೀತಿಯಾದ ಒಂದು ಸ್ಕೀಮ್ ಇದೆ, ದಯವಿಟ್ಟು ಕೂಡ ಎಲ್ಲರೂ ಕೂಡ ಉಪಯೋಗಿಸ್ಕೊಳ್ಳಿ. ಅದೇ ರೀತಿಯಾಗಿ ಸ್ನೇಹಿತರೆ, ಇದಕ್ಕೆ ಬೇಕಾಗಿರುವಂಥ ದಾಖಲಾತಿಗಳೇನಂತಂದರೆ, ಸೊ ನಿಮಗೆ ಈ ಒಂದು ಆ ಒಂದು ಹೆಣ್ಣು ಮಗುವಿನ ಒಂದು ಬರ್ತ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಅದೇ ರೀತಿಯಾಗಿ ಪೇರೆಂಟ್ಸ್ ಏನಿರ್ತಾರೆ, ಪೇರೆಂಟ್ಸ್ನ ಒಂದು ಅಡ್ರೆಸ್ ಪ್ರೂಫಿಗೋಸ್ಕರ ಒಂದು ರೇಷನ್ ಕಾರ್ಡ್ ಆಗಿರ್ಬೋದು, ಅಥವಾ ಬೇರೆ ಒಂದು ಗ್ಯಾಸ್ ಬಿಲ್ ಆಗಿರ್ಬೋದು, ಅಗ್ರಿಮೆಂಟ್ ಆಗಿರ್ಬೋದು, ಮನೆ ಅಗ್ರಿಮೆಂಟ್ ಆಗಿರ್ಬೋದು, ಇನ್ನಿತರ ಯಾವುದೇದೆಲ್ಲ ಡಾಕ್ಯುಮೆಂಟ್ಸ್ ಇದೆ ಅಂದರೆ ಈ ಒಂದು ಅಡ್ರೆಸ್ ಪ್ರೂಫಿಗೆ ಅದನ್ನು ತಗೊಂಡು ಹೋಗಬೇಕಾಗುತ್ತೆ. ಜೊತೆಗೆ ಐಡೆಂಟಿಟಿ ಪ್ರೂಫ್ ಅಂತಂದರೆ ಈ ಒಂದು ಆಧಾರ್ ಕಾರ್ಡ್ ಆಗಿರ್ಬೋದು, ಮತ್ತು ವೋಟರ್ ID ಆಗಿರ್ಬೋದು, ಪಾಸ್ಪೋರ್ಟ್ ಆಗಿರ್ಬೋದು, ಈ ರೀತಿಯಾದ ಒಂದು ಪ್ರೂಫ್ ಬೇಕಾಗುತ್ತೆ. ಇಷ್ಟನ್ನು ನೀವು ತಗೊಂಡು ಹೋದರೆ ಪೋಸ್ಟ್ ಆಫೀಸಲ್ಲಿ ಕೂಡ ಮಾಡಿಕೊಡ್ತಾರೆ, ಅದೇ ರೀತಿಯಾಗಿ ಬ್ಯಾಂಕಲ್ಲಿ ಕೂಡ ಮಾಡಿಕೊಡ್ತಾರೆ. ಸೊ ದಯವಿಟ್ಟು ಇದನ್ನು ಯೂಸ್ ಮಾಡ್ಕೊಳ್ಳಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಸ್ನೇಹಿತರೆ, ನೀವು ಹಣ ಹಾಕುವಂಥ ಸಂದರ್ಭದಲ್ಲಿ, ಅಂದರೆ ನೀವು ಒಂದು ಹಣನ ಹಾಕುವಂಥ ಸಂದರ್ಭದಲ್ಲಿ ನೀವು ಒಂದು ತಿಂಗಳಲ್ಲಿ ಒಂದು ನೀವು ಮಂತ್ಲಿ ಏನು ಅಮೌಂಟ್ನ ಹಾಕ್ತಿರಲ್ವ ಒಂದು ಅಕೌಂಟಿಗೆ, ಆ ಅಕೌಂಟಿಗೆ ಹಾಕುವಂಥ ಸಂದರ್ಭದಲ್ಲಿ ನೀವು ತಿಂಗಳಲ್ಲಿ ಆ ಒಂದು 10 ತಾರೀಕಿನ ಒಳಗಡೆನೇ ನೀವು ಅಮೌಂಟ್ನ ಹಾಕಬೇಕಾಗುತ್ತೆ. ಯಾಕಂತಂದರೆ ನೀವು ಈ ಒಂದು ಬ್ಯಾಂಕಲ್ಲೆಲ್ಲ ಯಾವ ರೀತಿಯಾಗಿರುತ್ತೆ ಅಂತಂದರೆ 10 ತಾರೀಕಿನ ಒಳಗಡೆನೇ ಆ ಒಂದು ಅಮೌಂಟ್ಗೆ ಆ ಒಂದು ಬಡ್ಡಿ ನಿಮಗೆ ಕೌಂಟ್ ಆಗುತ್ತೆ. ಅದಾದ ನಂತರದಲ್ಲಿ ನೀವು 11ನೇ ತಾರೀಕಿಗೆ ಏನಾದರೂ ಹಾಕಿದ್ರೆ ಅದು ನೆಕ್ಸ್ಟ್ ಮಂತಿಗೆ ಕೌಂಟ್ ಆಗುತ್ತೆ. ಆವಾಗ ಏನಾಗುತ್ತೆ, ಒಂದು 20-25 ದಿನದ್ದು ಈ ಒಂದು ಬಡ್ಡಿ ಅವರು ಕೌಂಟ್ ತಗೊಳ್ಳಲ್ಲ. ಸೊ ಹಾಗಾಗಿ ನೀವು 10ನೇ ತಾರೀಕು ಒಳಗಡೆನೇ ಹಾಕಬೇಕಾಗುತ್ತೆ. ಪ್ರತಿ ತಿಂಗಳು ನೀವು 10 ತಾರೀಕಿನ ಒಳಗಡೆ ಆ ಒಂದು ಅಮೌಂಟ್ನ ಹಾಕಬೇಕಾಗುತ್ತೆ ಆ ಅಕೌಂಟಿಗೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆಯೇ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಧನ್ಯವಾದ ಸ್ನೇಹಿತರೆ.